ರಾಜಕೀಯ ಜಿದ್ದಾಜಿದ್ದಿಗೆ ಕಾರಣವಾಗಿದೆಯಾ ಎರಡನೇ ಏರ್ಪೋರ್ಟ್ನ ವಿಚಾರ? ಬೆಂಗಳೂರಲ್ಲಿ ಬೆಂಗಳೂರು ದಕ್ಷಿಣಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ಎರಡನೇ ಏರ್ಪೋರ್ಟ್ ಬೇಕು, ದೇವನಹಳ್ಳಿ ಏರ್ಪೋರ್ಟ್ ಮೇಲೆ ಒತ್ತಡ ಜಾಸ್ತಿ ಇದ್ದಿದ್ದೆಲ್ಲ ಮಾತಿತ್ತಲ್ಲ, ಈಗೇನಾಗ್ತಾ ಇದೆ, ಎರಡನೇ ಏರ್ಪೋರ್ಟ್ ಆಗೋದಾದರೆ ಶಿರಾದಲ್ಲೇ ಆಗಲಿ ಅಂಥೇಳಿ ಕೈ ನಾಯಕರ ಜಿದ್ದಿಗೆ ಬಿದ್ದಿದ್ದಾರೆ. ಕನಕಪುರ ಭಾಗದಲ್ಲೇ ಆಗಬೇಕು ಅಂಥೇಳಿ ಹಠಕ್ಕೆ ಬಿದ್ದಿರೋದು D C M D K Shivakumar ಅವರು. ತುಮಕೂರು ಬಳಿ ಆಗಬೇಕು ಅಂತ ನಿನ್ನೆ ಎಲ್ಲ ಅನೇಕ ನಾಯಕರು ಮಾತಾಡಿದ್ರು, tb jayachandra ಮಾತಾಡಿದ್ರು. ಈಗ ಪರಮೇಶ್ವರ್ ಅವರು ಹೋಮ್ ಮಿನಿಸ್ಟರ್ ಕೂಡ ಅದರ ಬಗ್ಗೆ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಶಿರಾ ಬಳಿನೇ ಮಾಡಿ ಅಂತ ದುಬ್ಬಾಲು ಬಿ ದುಂಬಾಲು ಬಿದ್ದಿದ್ದಾರೆ ಇಲ್ಲಿ tb jayachandra ಅವರು. tb jayachandra ಅವರಿಗೆ ಮೂವತ್ತಕ್ಕಿಂತ ಹೆಚ್ಚಿನ ಶಾಸಕರು ಸಾಥ್ ಕೊಟ್ಟಿದ್ದಾರೆ. ಇಲ್ಲಿ ಬೆಂಗಳೂರು ಏರ್ಪೋರ್ಟ್ ಆಗಲ್ಲ, ಶಿರಾದಲ್ಲಿ ಮಾಡಿದ್ರೆ ಶಿರಾದಲ್ಲಿ ಮಾಡಿದ್ರೆ ಬೆಂಗಳೂರು ಏರ್ಪೋರ್ಟ್ ಅಂತ ಯಾಕಪ್ಪ ಕರೀತಾರೆ ಅದನ್ನು? ಅದು ತುಮಕೂರು ಚಿತ್ರದುರ್ಗ ಏರ್ಪೋರ್ಟ್ ಆಗಿಬಿಡುತ್ತೆ. ನಮಗೂ ವಿಜಯಪುರದಲ್ಲಿ ಏರ್ಪೋರ್ಟ್ ಮಾಡಬೇಕು ಅಂತ ಆಸೆ ಇದೆ, ಆದ್ದರಿಂದ ಬೆಂಗಳೂರು ಅಕ್ಕಪಕ್ಕ ಆದರೆ ಉತ್ತಮ ಅಂತ ಹೇಳಿ ಎಂ ಬಿ ಪಾಟೀಲರು ಹೇಳಿದ್ದಾರೆ.
ನಾವು ನಮಗೆ ಭಾಳ ಸಂತೋಷ ಏನಂತ ಹೇಳಿದ್ರೆ, ನಮಗೆ ಶಿರಾ ಆಗಲಿ, ಕೊರಟಗೆರೆ, ಮಧುಗಿರಿ ಇವೆಲ್ಲ ಈ ಭಾಗದಲ್ಲಾದರೆ ಭಾಳ ಅನುಕೂಲ ಆಗುತ್ತೆ. ಇಲ್ಲ, ಗೊತ್ತಿಲ್ಲ ನನಗೆ. ನನಗೆ ಗೊತ್ತಿರೋದು ಎರಡು ಕಡೆ ಅವರು ಸರ್ವೆ ಮಾಡಿದ್ದಾರೆ ಅಂತ. ಒಂದು ನೆಲಮಂಗಲ, ಕುಣಿಗಲ್ಲು ಆ ಭಾಗದಲ್ಲಿ ಒಂದು, ಇನ್ನೊಂದು ಕನಕಪುರ ಆ ಭಾಗದಲ್ಲಿ, ಬಿಡದಿ ಕನಕಪುರ ಆ ಭಾಗದಲ್ಲಿ ಒಂದು, ಎರಡು ಸರ್ವೆ ಮಾಡಿದ್ದಾರೆ. ಅದಕ್ಕೆ ಅವ್ರದ್ದೇ ಆದಂಥ ಪ್ಯಾರಾಮೀಟರ್ಸ್ಗಳಿರ್ತವೆ. ಆ ಪ್ಯಾರಾಮೀಟರ್ಸ್ಗಳ ಅಡಿಯಲ್ಲಿ ಅವರು ರೆಕಮೆಂಡೇಶನ್ಸ್ ಮಾಡ್ತಾರೆ. ಶಿರಾದು ಕೂಡ ಅವರು ಪರಿಗಣಿಸಿದರೆ, ಅವರೇನು ಇನ್ಸ್ಪೆಕ್ಷನಿಗೆ ಬಂದಿಲ್ಲ, ಆದರೆ ಪರಿಗಣಿಸಿ.